ನಮಸ್ಕಾರ ಸ್ನೇಹಿತರೆ, welcome back to my channel. Friends, ನಾನಿವತ್ತು ನಿಮ್ಗೆ ಡೈಲಿ ವೇರ್ಗೆ ಸಿಂಪಲ್ ಆಗಿರುವಂಥವು ಹಾಗೂ ಲೈಟ್ ವೇಟ್ ಆಗಿರುವಂಥ, ನಮ್ಮ ಬಜೆಟ್ ಒಳಗೆ ಕುಂದ್ರುವಂಥ, ಕಡಿಮೆ ಗ್ರಾಮ್ನಲ್ಲಿರುವಂಥ ಲೈಟ್ ವೇಟ್ ಡಿಸೈನ್ ಇಯರಿಂಗ್ಸ್ ತೋರಸಾಕದೇನಿ. ಇವತ್ತು ನೀವು ಏನು ನೋಡಾಕದ್ರಲ್ಲಿ ಇದು 3 ಗ್ರಾಮದ್ದು ಇಯರಿಂಗ್ಸ್ ಐತ್ರಿ. ಇದು ಡೈಲಿ ವೇರ್ನು ಹಾಕೋಬೋದು, ಆಮೇಲೆ ನೀವು ಸ್ಪೆಷಲ್ ಒಕೇಶನ್ಗೂ ಯೂಸ್ ಮಾಡ್ಬೋದು. ಯಾಕಂದ್ರೆ ಇದು 3 ಗ್ರಾಮಲ್ಲಿ ಗ್ರ್ಯಾಂಡ್ ಲುಕ್ ಐತಿ, ಆಮೇಲೆ ಡಿಸೈನು ಎಷ್ಟು ಚಂದ ಐತಿ, ಯುನಿಕ್ ಡಿಸೈನ್ ಐತಿ. ಇದು ಯಾರಾದರೂ ಬೇಕಾದ್ರೆ ನೀವು ಮಾಡಿಸ್ಕೋಬೇಕಂದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಸ್ಕೊಳ್ಬೋದು. ನಿಮಗೆ ಇದು 3 ಗ್ರಾಮಿಗೆಲ್ಲ ರೆಡಿಯಾಗಿ ಸಿಗ್ತದೆ ರೀ. ನೀವು ನೋಡ್ತಿರುವಂಥದ್ದು ಇದು ಒಂದು ಕೂಡ 3 ಗ್ರಾಮಲ್ಲಿ ಸಿಂಪಲ್ ಆಗಿರುವಂಥ, ಆಮೇಲೆ ಗ್ರ್ಯಾಂಡ್ ಲುಕ್ ಕೊಡುವಂಥ ಡಿಸೈನದ್ದು ಇಯರಿಂಗ್ಸ್ ಅದಾವು. ಇದನ್ನು ನೀವು ಮನ್ಯಾಗ ಡೈಲಿ ವೇರ್ಗೂ ಹಾಕ್ಕೊಳ್ರಿ, ಆಮೇಲೆ ಫಂಕ್ಷನ್ಗೂ ಹಾಕ್ಕೊಳ್ಳೋಕ್ಕೂ ಲುಕ್ ಕೊಡ್ತಾವೆ ನೋಡ್ರಿ. ಇವು ಸ್ಯಾರಿ ಮೇಲದು ಆದರೆ ಇವ ಭಾರಿ ಗ್ರ್ಯಾಂಡ್ ಲುಕ್ ಕೊಡ್ತಾವೆ. ಫಂಕ್ಷನ್ದಾಗೂ ನೀವು ಯೂಸ್ ಮಾಡ್ಬೋದು. ಇವು ಡೈಲಿ ಯೂಸ್ ಮಾಡೋಕ್ಕೂ ನಿಮಗೆ ಭಾಳ ಟಿಕಾವು ಬರ್ತಾವು. ಮಧ್ಯಕ್ಕೆ ಒಂದು ವೈಟ್ ಸ್ಟೋನದು ಕೊಟ್ಟಾರಲ್ಲ, ಅದು ಎಷ್ಟು ಚಂದ ಹೈಲೈಟ್ ಆಗೈತಿ. ಆಮೇಲೆ ಕೆಳಗಡೆ ಅದ್ರದ್ದು ಸಾಕಳಿ ಕೊಟ್ಟಾರು. ಇದು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ನೋಡ್ತಿರುವಂಥದ್ದು 2 ಗ್ರಾಮ್ನಲ್ಲಿರುವಂಥ ಲೈಟ್ ವೇಟ್ ಆಗಿ ಡೈಲಿ ವೇರ್ ಇರುವಂಥ ಡಿಸೈನ್ ಐತಿ ಇದು ಕೂಡ. ಇದನ್ನು ಕಾಲೇಜ್ ಹೋಗೋರಾಗಲಿ, ಮನ್ಯಾಗ ಹೌಸ್ ವೈಫ್ಗಾಗಲಿ ಯೂಸ್ ಮಾಡ್ಬೋದು ರೀ ಈ ಥರ ಡಿಸೈನ್ಸ್. ಆಮೇಲೆ ಇವು ಜಲ್ದಿ ಕಟ್ಟಾಗಂಗಿಲ್ಲ, ಆಮೇಲೆ ಕಿವಿಗೆ ಅಷ್ಟು ಗುಪ್ತಾಗಿ ಕುಂಡಿರ್ತಾವೆ, ಆಮೇಲೆ ಜಾಸ್ತಿ ವಜ್ಜೆ ಅನ್ಸಂಗಿಲ್ಲ, ಅವು ಕಿವಿ ಜರಿತಾವ ಅನ್ನೋದು ಇರಂಗಿಲ್ಲ ರೀ. ಇದು ಕೂಡ ನೀವು ನೋಡ್ತಿರುವಂಥದ್ದು ತೀರಾ ಲೈಟ್ ವೇಟ್, 1 ಗ್ರಾಮ್ 7 ಮಿಲಿ ಗ್ರಾಮ್ ಒಳ, ಸಾರಿ, ಮಿಲಿ ಒಳಗೆ ನಿಮ್ಗೆ ಸಿಗ್ತೈತಿ. ಇದು ಕೂಡ ಇಯರಿಂಗ್ಸ್ ಡಿಸೈನು ಅಷ್ಟು ಚಂದ ಬಂದೈತಿ. ಆಮೇಲೆ ಈಗಿನ ಹುಡುಗರಿಗೆ, ಸಣ್ಣ ಹುಡುಗರಿಗೆ ಆತಂದ್ರೆ ಹೈಸ್ಕೂಲು ಕಾಲೇಜ್ ಹುಡುಗರಿಗೇನೆ ಇಂಥವೆಲ್ಲ ಸಣ್ಣ ಇಷ್ಟಪಡೋರ್ಗೆ ಇದು ಚಂದ ಅನಿಸ್ತೈತೆ ರೀ. ಇದು ನೋಡ್ರಿ ಫ್ಲವರ್ ಡಿಸೈನ್. ಯಾರಿಗೆ ಅಂದ್ರೆ ಹಿಂಗೆ ಕಿವಿದು ಜರಿತಾವ ಅನ್ನೋರು ಈ ಥರದ್ದು ಭಾಳ ಲೈಟ್ ವೇಟ್ 1.5 ಗ್ರಾಮ್ನಾಗ ಇಂಥವೆಲ್ಲ ಹಾಕ್ಕೊಂಡ್ರೆ ನಿಮ್ಗೆ ಕಿವಿಯೊಳಗೆ ಹಾಕ್ಕೊಂಡೇವಿ ಅನ್ಸಂಗಿಲ್ಲ. ಆಮೇಲೆ ತೀರಾ ಲೈಟ್ ವೇಟ್ ಆಗಿರುವಂಥ ಇಯರಿಂಗ್ಸ್ ಐತ್ರಿ ಇದು ಫ್ಲವರ್ದು. ಇದು ಬಂದು ಕೂಡ ನಿಮ್ಗೆ 1 ಗ್ರಾಮ್ 5 ಮಿಲಿ ಒಳಗೆ ಐತ್ರಿ. ಇದು ಬಂದು ಸುತ್ತಲೂ ನಿಮ್ಗೆ ಗೋಲ್ಡ್ ಕೋಟಿಂಗ್ ಇರ್ತದೆ. ಮಿಡಲ್ ಬಂದ್ರೆ ನಿಮ್ಗೆ ವೈಟ್ ಪರ್ಲದ ಬೀಡ್ಸ್ದು ಹಾಕ್ಯಾರ ನೋಡ್ರಿ, ಸಾರಿ, ಅದು ಪರ್ಲದ ವರ್ಕ್ ಐತಿ. ಇದ್ರಾಗ ನಿಮಗೆ ಕಲರ್ಸು ಸಿಗ್ತಾವು. ಈ ಕಲರು ನೀವು ಹೇಳಿ ಹಾಕಿಸ್ಕೊಳ್ಳಬಹುದು. ಈಗ ನೋಡ್ತಿರುವಂಥದ್ದು ನೀವು ಕೂಡ ಇದು ನೀವು 1 ಗ್ರಾಮ್ 6 ಮಿಲಿ ಐತ್ರಿ. ಇದು ಡೈಲಿ ವೇರ್ಗೆ ಅಷ್ಟೇ ಗುಪ್ತಾಗಿ ಕಿವ್ಯಾಗ ಯಾರು ಜಾಸ್ತಿ ವಜ್ಜೆ ಇಷ್ಟಪಡ್ದವ್ರು ಅಂದ್ರೆ ಹಿಂಗೆ ಸಾಕಳಿದು ಇಷ್ಟಪಡ್ದವ್ರು ಅದನ್ನು ಕೂಡ ನೀವು ಮಾಡಿಸ್ಕೊಳ್ಬೋದು ರೀ. ಇದು ನೋಡ್ರಿ, ಇದು ಬಂದು 2 ಗ್ರಾಮ್ 3 ಮಿಲಿ ಐತಿ. ಇದು ಮಾತ್ರ ಸೀರೆ ಮೇಲೂ ಚಂದ ಅನಿಸ್ತಾವು, ಆಮೇಲೆ ಇವೆಲ್ಲ ಫಂಕ್ಷನ್ಗೂ ಚಲೋ ಅನ್ಸೋವಂಥವ ಅದಾವ್ರಿ. ಇದು ಕೂಡ ನಿಮಗೆ 2 ಗ್ರಾಮ್ನಲ್ಲಿ ರೆಡಿ ಆಗುವಂಥ ಜುಮ್ಕಿ ಡಿಸೈನ್ ಐತಿ. ಇದೆಲ್ಲ ಯಾರಿಗೆ ಇಷ್ಟ ಆಗಿರ್ತದೆ ಅದು ಕಮೆಂಟ್ ಮಾಡಿ ತಿಳಿಸ್ರಿ. ಇವು ತೀರಾ ಕಡಿಮೆ ಲೈಟ್ ವೇಟ್ ಅಂದ್ರೆ 1 ಗ್ರಾಮ್ 2 ಮಿಲಿ ಒಳಗೆ ಆಗಿರುವಂಥದ್ದು ಇದು ಇಯರಿಂಗ್ಸ್ ಅದಾವ್ರಿ. ಇವು ಭಾಳ ಲೈಟ್ ವೇಟ್, ಕಿವಿಗೆ ಹಾಕ್ಕೊಂಡಿದ್ದು ಗೊತ್ತಾಗಂಗಿಲ್ಲ. ಆಮೇಲೆ ಆಫೀಸ್ಗೆ ಹೋಗೋರು ಡೈಲಿ ವೇರ್ ಮಾಡ್ಬೋದು ರೀ ಇವನ್ನ. ಇವು ಭಾಳ ಅಂದ್ರೆ ಗುಪ್ತಾಗಿ ಕಿವಿಗೆ ಅಷ್ಟು ಚಂದ ಕುಂದಿರ್ತಾವು. ಆಮೇಲೆ ಇವನ್ನ ಕಾಲೇಜ್ಗೆ ಹೋಗೋರು ಜಾಸ್ತಿ ಯೂಸ್ ಮಾಡ್ತಾರೆ. ಇಂಥವು ಸಣ್ಣ ಅಂದ್ರೆ ಹುಡುಗಿಯರು ಜಾಸ್ತಿ ದೊಡ್ಡ ಇಷ್ಟಪಡ್ದವ್ರು ಅಂಥವ್ರಿಗೆ ಇದು ಭಾರಿ ಸೂಟ್ ಆಗ್ತಾವೆ ರೀ ಇವು. ಆಮೇಲೆ ನಿಮಗೇನು ನೋಡೋಕಾದ್ರೆ ಇದು ಕೂಡ ಒಂದೇ ಒಂದು ಗ್ರಾಮ್ನಾಗ ಇರುವಂಥದ್ದು ಇಯರಿಂಗ್ಸ್ ಅದಾವು. ಇವಾಗ ಏನರ ಫಂಕ್ಷನ್ಗೆ ಅದು ಗಿಫ್ಟ್ ಮಾಡ್ಬೇಕು.
ಅನ್ನೋರು, ಭಾಳ ನೀಗಂಗಿಲ್ಲ ಅನ್ನೋರು ಇಂಥ 1 ಗ್ರಾಮ್ನೊಳಗೆ ಕಿವ್ಯಾನು ಮಾಡಿಸಿ ನೀವು ಕೊಡ್ಬೋದು ರೀ. ಇವ ನೋಡೋಕ್ಕೂ ಚಂದ ಅನ್ನಿಸ್ತಾವು, ಆಮೇಲೆ ನಿಮ್ಗೆ ಗಿಫ್ಟ್ ಮಾಡೋಕ್ಕೂ ಚಲೋ ಅನಿಸ್ತೈತೆ ರೀ. ಇದು ಕೇವಲ 1 ಗ್ರಾಮ್ನಾಗ ಆಗೈತಿ. ಈಗ ನಾನು ತೋರಿಸಿರುವಂಥ ಲೈಟ್ ವೇಟ್ ಡಿಸೈನ್ಸ್ ನಿಮಗೇನಾದರೂ ಇಷ್ಟ ಆದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ಮುಂದಿನ ವಿಡಿಯೋದಾಗ ಮತ್ತೆ ನಾನು ಯಾವುದಾದ್ರೂ ಒಂದು ಹೊಸ ಜ್ಯುವೆಲರಿ ಕಲೆಕ್ಷನ್ದೊಂದಿಗೆ ಭೇಟಿ ಆಕ್ಕೇನ್ರಿ. ನಮಸ್ಕಾರ ರೀ ಅಲ್ಲಿವರೆಗೂ.